ಹಾಯ್, ನಮಸ್ತೆ. ಪ್ಲೀಸ್ ಪ್ರೀತಿಯ ನನ್ನ ವೀಕ್ಷಕರುಗಳಿಗೆ ನನ್ನ ನಮಸ್ಕಾರಗಳು. ಬನ್ನಿ, ಇದೇನೋ ಇಟ್ಕೊಂಡಿದಾರಲ್ಲಪ್ಪ ಇವರು ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ, ಓಕೆನಾ? ನಿಮ್ಮ ವ್ಯಕ್ತಿ ನಿಮ್ಮನ್ನು ನಿಮ್ಮ ಪ್ರೀತಿಯಿಂದ ಏನು ಹೇಳ್ತಾ ಇದ್ದಾರೆ, ಪ್ರೀತಿಯ ಸಂದೇಶಗಳು, ನಿಮ್ಮ ವ್ಯಕ್ತಿಯಿಂದ ನಿಮಗೆ ಪ್ರೀತಿಯಿಂದ ಸಂದೇಶಗಳು. ಬಟ್ ಅವ್ರು ನೇರವಾಗಿ ಹೇಳಲ್ಲ, ಓಕೆನಾ? ಹೀಗೆ ಹೇಳ್ಬೋದು. ಓಕೆ, ಪ್ಲೀಸ್ ದಯವಿಟ್ಟು ಫಸ್ಟ್ ಒನ್ನು ಸೆಕೆಂಡ್ ಒನ್ ಆಯ್ಕೆ ಮಾಡ್ಕೊಳ್ಳಿ. Okay, this is a first one, ಇದು ಸೆಕೆಂಡ್ ಒನ್. ಓಕೆ, ಇದು ಫಸ್ಟ್, ಇದು ಸೆಕೆಂಡ್. ಮೆಡಿಟೇಟ್ ಮಾಡ್ಕೊಳ್ಳಿ, ಟು ಟೈಮ್ ತಗೊಳ್ಳಿ. ಓಕೆ, ಪ್ಲೀಸ್ ಆಯ್ಕೆ ಮಾಡ್ಕೊಳ್ಳಿ, ಯಾರಾದರೂ ಆಯ್ಕೆ ಮಾಡ್ಕೊಳ್ಳಿ ಅಂತ ಕೇಳ್ತಾ ಪ್ಲೀಸ್ ಫಸ್ಟ್ ಒನ್ ನೋಡೋಣ ಇವಾಗ, ಸೆಕೆಂಡ್ ಒನ್ ಇಲ್ಲೇ ಸರ್ಚ್ ಬಿಡ್ತೀನಿ, ಆಯಿತಾ? ಬರೀ ನಿಮ್ಮ ಪ್ರೀತಿಯ ವ್ಯಕ್ತಿಯ ಸಂದೇಶಗಳು ಏನಿರ್ಬೋದು? ಜಸ್ಟ್ I love you ಅಷ್ಟೇ, ನಿಮ್ಗೆ ಜಸ್ಟ್ I love you ಅಂತ ಹೇಳ್ತಿದ್ದಾರೆ ಅವರು ಅಷ್ಟೇ. Your smile is my everything. Okay, loved you yesterday, lot love always, all yours. Okay, I meet you, I like you, I love you, I am keeping you. You are my happily ever after. ನೀವು ಸಂತೋಷದಲ್ಲಿ ಎಂದೆಂದಿಗೂ ನನ್ನ ಜೊತೆ ಇದ್ದೀರ ಅಂತ. ನಾನು sorry, whenever I see you, whenever I see you, I miss you. You bring me to life. I love you, your singing. ಓಕೆನಾ? ಇದೇನು ನಿಮ್ಮ ವ್ಯಕ್ತಿಗಳು ಹೇಳಿದಾರಲ್ಲ, ನಿಮ್ಮದು ಟ್ರೂ ಲವ್ವಾ ಅಥವಾ ಫೇಕ್ ಲವ್ವಾ ನೋಡಂತ. ನೋಡಿ, ಇದು ಟ್ರೂ ಲವ್ವಾ ಅಥವಾ ಫೇಕ್ ಲವ್ವಾ? ಅನ್ಲೈಕ್ಲಿ. ಓಕೆ, ಪ್ಲೀಸ್ ಏಂಜಲ್ಸ್ ನನ್ನ ಗೈಡೆನ್ಸ್ ಕೊಡಿ ಪ್ಲೀಸ್. ಓಕೆ, ನೋ, ಇದು ನೋ ಅಂತ ಹೇಳ್ತಾರೆ. ನಿಮ್ಮದು ಟ್ರೂ ಲವ್ ಅಲ್ಲ ಇದು ಅಂತ ಹೇಳ್ತಾರೆ. Be careful. Okay, be careful. ಬನ್ನಿ, ಯಾರು ಎರಡನೇದು ಆಯ್ಕೆ ಮಾಡ್ಕೊಂಡಿರ ನೋಡೋಣ. Okay, loving you is my favourite thing.
Love you still. Okay. The day I meet you, God fulfil my prayers. Okay, ಈ ದಿನ ದೇವರು ನನ್ನ ಪ್ರಾಮಾಣಿಕತೆಯನ್ನು ಪೂರೈಸ್ಬಿಟ್ರಂತೆ. Love you my one day and one, only one and one. Real love never asks a reason for loving. ಏನಂತೆ? ನಿಜವಾದ ಪ್ರೀತಿ ಎಂದಿಗೂ ಪ್ರೀತಿಸಲು ಕಾರಣವನ್ನು ಕೇಳೋದಿಲ್ಲ. I love the kindness you show. Okay, ನೀನು ತೋರಿಸುವ ದಯೆಯನ್ನು ನಾನು ಪ್ರೀತಿಸುತ್ತೇನೆ. I love you your nose. ನಾನು ನಿನ್ನ ನೋಸ್ ತುಂಬ ಪ್ರೀತಿ ಮಾಡ್ತೀನಿ. The sun rises with your smile. ನಿಮ್ಮ ನಗುವಿನೊಂದಿಗೆ ಸೂರ್ಯ ಉದಯಿಸುತ್ತಾನೆ. ಹಾಗಾದ್ರೆ ತುಂಬ ಚೆನ್ನಾಗಿ ನಕ್ಬಿಡಿ ಜೋರಾಗಿ, ಆಯಿತಾ? I love you how open minded you are. ನೀವು ಇಷ್ಟು ಮುಕ್ತ ಮನಸ್ಸಿನವರು ಎಂದು ನಾನು ಇಷ್ಟಪಡುತ್ತೇನೆ. I love you thinking about you. ನಾನು ನಿಮ್ಮ ಬಗ್ಗೆ ಯೋಚಿಸಲು ಇಷ್ಟಪಡುತ್ತೇನೆ. Your voice is my favourite sound. ನಿಮ್ಮ ಧ್ವನಿ ನನಗೆ ತುಂಬ ಇಷ್ಟವಾದ ಧ್ವನಿ. I love your honesty. ನಾನು ನಿಮ್ಮ ಪ್ರಾಮಾಣಿಕತೆಯನ್ನು ಪ್ರೀತಿಸುತ್ತೇನೆ. True love stories never have ending. ನಿಜವಾದ ಪ್ರೇಮ ಕಥೆಗಳಿಗೆ ಎಂದಿಗೂ ಅಂತ್ಯವಿಲ್ಲ. Just remember I am yours. ನೆನಪಿರಲಿ, ನಾನು ನಿನ್ನ ಫುಲ್ ಡ್ಯಾಶ್ ಡ್ಯಾಶ್ ಡ್ಯಾಶ್. ಬನ್ನಿ, ಇದು ಈ love story true or false ನೋಡೋಣ, ಓಕೆನಾ? ನಿಮ್ಮ love story true or false? Choose a new direction ಅಂತ ಕೇಳ್ತಿದ್ದಾರೆ. Don't stop. Okay, please ಇದಕ್ಕೆ ಇನ್ನೊಂದು ಗೈಡೆನ್ಸ್. ಎಸ್, ನಿಮ್ಮ ಲವ್ ಸ್ಟೋರಿ ಟ್ರೂ ಆಗಿದೆ, ಓಕೆನಾ? ಪ್ಲೀಸ್ ನಿಮ್ಮ ಪ್ರೇಮಿಯ ಸಂದೇಶ ನಿಮ್ಗೆ ಇಷ್ಟ ಆಯಿತು ಅಂತ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ, ಓಕೆನಾ? Thank you. Shri ಕೃಷ್ಣಾರ್ಪಣಮಸ್ತು.